ಈ ಸೇತುವೆಯ ನಿರ್ಮಾಣ ಮಾಡುವಲ್ಲಿ ಭೂಮಿಯನ್ನು ಕಳೆದುಕೊಂಡಂಥ ರೈತರಿಗೆ, ಒಂದು 4-5 ಎಕರೆ ಭೂಮಿಯನ್ನು ಕಳೆದುಕೊಂಡಂಥ ರೈತರಿಗೆ ಇಲ್ಲಿವರೆಗೆ ಪರಿಹಾರ ಸಿಕ್ಕಿಲ್ಲ ಅನ್ನುವಂಥ ಮಾತು ಕೇಳಿ ಬರ್ತಾ ಇದ್ದಾವೆ. ನಿಜವಾಗಿ ಇದು ಒಂದು ರೀತಿಯ ಸಂಕಟದ ವಿಷಯ ಅಂತ ನಾವು ಹೇಳಬೇಕಾಗ್ಯದ. ಯಾಕಂದರೆ ಯಾವ ಜನ, ಯಾವ ರೈತರು ಈ ಒಂದು ಎರಡು ಜಿಲ್ಲೆಗಳ ನಡುವೆ ಸೇತುವೆ ಮಾಡೋದಕ್ಕೆ ಒಂದು ತಮ್ಮ ಭೂಮಿಯನ್ನು ಕೊಟ್ಟಿದ್ದಾರೋ ಅದರ ಪರಿಹಾರವನ್ನು ಇಲ್ಲಿವರೆಗೆ ಕೊಟ್ಟಿಲ್ಲ ಅನ್ನುವಂಥ ಮಾತುಗಳು ಇವು ನಿಜವಾಗಿ ಖಂಡನೀಯ ಅಂತ ಈ ಸಂದರ್ಭದಲ್ಲಿ ನಮ್ಮ ಹೇ ಸೀತಾರಾಮ್ ಹೇಳ್ತಾ ಇದ್ದ. ಜೊತೆಗೆ ಇದನ್ನು ಆದಷ್ಟು ಶೀಘ್ರವಾಗಿ ಮುಗಿಸ್ಕೊಡ್ಬೇಕು ಅನ್ನುವಂಥ ಮಾತನ್ನು ಸರ್ಕಾರ ಕೇಳ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಸೇತುವೆಯ ಪುನರ್ ಆರಂಭಗೊಂಡಿರುವಂಥ ಈ ಸೇತುವೆ ಕೆಲಸ ಇನ್ನೂ ಪೂರ್ಣಗೊಂಡಿಲ್ಲದರಿಂದಾಗಿ ಸಹಜವಾಗಿ ಅಲ್ಲಿ ನೀರು ಕಡಿಮೆಯಾಗಿ ಅಲ್ಲಿ ಜನ ಅಡ್ಡಾಡೋದಕ್ಕಾಗಿ ಹಿಂದಿದ್ದಂಥ ಒಂದು ಸೇತುವೆ ಮೇಲೆ ತಮ್ಮ ಸಂಪರ್ಕವನ್ನು ಜನ ತಮ್ಮ ವಾಹನಗಳ ಮೂಲಕ ಮಾಡ್ತಾ ಇರೋದ್ರಿಂದಾಗಿ ಅಲ್ಲಿ ನೀರಿನ ಗುಣಮಟ್ಟವು ಸಹಿತ ಕೆಡ್ತಾ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅದೇ ರೀತಿಯಾಗಿ ಮಹಿಷವಾಡಿಗೆಯಲ್ಲಿರುವಂಥ ಸೇತುವೆ ಮೇಲೆ ಈ ಸಂಚಾರ ಹೆಚ್ಚಾಗಿದ್ದರಿಂದಾಗಿ, ವಿಶೇಷವಾಗಿ ನೀರಿನ ಮಟ್ಟ ಕುಸಿದ್ರಿಂದಾಗಿ ನೀರು ನಿಂತ ನೀರಾಗಿ ಒಂದು ಕಲುಷಿತವಾಗಿದೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದ್ದಾವೆ. ಅದರ ಜೊತೆಗೆ ಈ ಒಂದು ಮೇ ಮತ್ತು ಜೂನ್ದಲ್ಲಿ ನೀರಿನ ಪ್ರಮಾಣವು ಕಡಿಮೆ ಆಗ್ಬೋದು. ಆದ್ದರಿಂದ ನೀರನ್ನು ಹಿತಮಿತವಾಗಿ ಬಳಸ್ಕೋಬೇಕು ಮತ್ತು ಕುದಿಸಿ ಆರಿಸಿ ನೀರನ್ನು ಕುಡಿಬೇಕಂತೇಳಿ ಅಲ್ಲಿಯ ನಗರಸಭೆಯ ಪೌರಾಯುಕ್ತರಂಥ ಜಗದೀಶ್ ಈಟಿ ಅವರು ಜನರಲ್ಲಿ ಕಳಕಳಿ ಮನವಿ ಮಾಡಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಈ ಸೇತುವೆ ಎರಡು ಜಿಲ್ಲೆಗಳ ನಡುವಿನ ಸಂಬಂಧ ಆಗುವ ಜೊತೆಗೆ ಅಲ್ಲಿಯ ಜನರಿಗೆ ಕುಡಿಯುವ ನಿರಂತರ ನೀರಿನ ಆಶ್ರಯ ಆಗ್ತದಂತ ಅಲ್ಲಿಯ ನಮ್ಮ ವರದಿಗಾರರು ಹೇಳ್ತಾ ಇದ್ದಾರೆ.